ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನವರಾತ್ರಿಯಲ್ಲಿ ನಾವು ಬನ್ನಿ ಪೂಜೆಯನ್ನು ಮಾಡ್ತೀವಿ, ಹಾಗೆ ಘಟಸ್ಥಾಪನೆಯನ್ನು ಕೂಡ ಮಾಡ್ತೀವಿ, ಹಾಗೆ ದೇವಿ ಪೂಜೆಗಳನ್ನು ಕೂಡ ಮಾಡ್ತೀವಿ, ದೇವಿ ಪಾರಾಯಣ ಮಾಡ್ತೀವಿ, ಹಾಗೆ ಸ್ತುತಿಯನ್ನು ಕೂಡ ಹೇಳ್ತೀವಿ, ದೇವಿ ಸ್ತುತಿಯನ್ನು ಕೂಡ ಹೇಳ್ತೀವಿ, ಅದೆಲ್ಲದನ್ನು ಕೂಡ ಮಾಡ್ತೀವಿ. ನಮ್ಮ ಒಂದು ಸಂಕಲ್ಪಗಳು ಈಡೇರಲಿ, ನಮಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಅದೆಲ್ಲನೂ ಕೂಡ ನಾವು ಯಾವತ್ತೂ ಮುಕ್ತಾಯ ಮಾಡಬೇಕು. ನಾವು ಪೂಜೆಯನ್ನು ಯಾವತ್ತು ನಾವು ಮಂಗಳವಾರ ನಾವು ಮುಕ್ತಾಯ ಮಾಡ್ಬೋದಾ ಅಥವಾ ಬುಧವಾರ ಮುಕ್ತಾಯ ಮಾಡಬೇಕಾ ಅನ್ನೋದು ತುಂಬ ಜನರಲ್ಲಿ ಕನ್ಫ್ಯೂಷನ್ಸ್ ಇರುತ್ತೆ. ಅದೆಲ್ಲನೂ ಕೂಡ ಇವತ್ತು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳು ನಿಮಗಾಗಿ ಸಿಗುತ್ತೆ. ಹಾಗೆ ಬನ್ನಿ ಪೂಜೆಯನ್ನು ಮಾಡ್ತಕ್ಕಂಥವ್ರು, ದೇವಿ ಪೂಜೆಯನ್ನು ಮಾಡ್ತಕ್ಕಂಥವ್ರು, ಯಾವತ್ತು ನಾವು ಘಟಸ್ಥಾಪನೆಯನ್ನು ಕೂಡ ಮಾಡಿರ್ತಕ್ಕಂಥವ್ರು ಯಾವತ್ತು ನಾವು ಪೂಜೆಯನ್ನು ಮುಕ್ತಾಯ ಮಾಡಬೇಕು ಅನ್ನೋದು ತುಂಬ ಜನರಲ್ಲಿ ಕನ್ಫ್ಯೂಷನ್ಸ್ ಇದೆ. ನಾವು ಬನ್ನಿ ಪೂಜೆಯನ್ನು ಮಾಡೋದು ಮಂಗಳವಾರ ಪೂಜೆನ ಮುಕ್ತಾಯ ಮಾಡಬೇಕಾ, ಒಂಬತ್ತು ದಿವಸ ಆಗುತ್ತೆ, ಬುಧವಾರ ಮುಕ್ತಾಯ ಮಾಡಬೇಕಾ ಅಂತನ್ನೋರು ಈ ಸಾರಿ ಹತ್ತರಿಂದ ಹನ್ನೊಂದು ದಿವಸ ಬಂದು ನವರಾತ್ರಿ ಬಂದಿರೋದ್ರಿಂದ ನಾವು ನವಮಿ ಹಬ್ಬ ಅಂದರೆ ನವಮಿ ತಿಥಿ ಯಾವತ್ತು ಇರುತ್ತೋ ಆವತ್ತು ನಾವು ಬನ್ನಿ ಒಂದು ಪೂಜೆಯನ್ನು ಮಾಡಬೇಕು, ಮುಕ್ತಾಯ ಮಾಡಬೇಕಾಗತ್ತೆ. ಮಂಗಳವಾರದಿಂದ ಸ್ಟಾರ್ಟಾಗಿ ಬುಧವಾರದ ಸಂಜೆವರೆಗೂ ಕ ನವಮಿ ತಿಥಿ ಇರೋದ್ರಿಂದ ನಾವು ನವಮಿ ತಿಥಿ ಮುಗಿಯೋ ಅಷ್ಟರಲ್ಲಿ, ಅಂದರೆ ಅಷ್ಟಮಿ ತಿಥಿ ಬರೋ ಅಷ್ಟರಲ್ಲಿ ನಾವು ಬನ್ನಿ ಮರದ ಪೂಜೆಯನ್ನು ಮ ಮುಕ್ತಾಯ ಮಾಡಬೇಕಾಗತ್ತೆ. ಹೇಗೆ ಮುಕ್ತಾಯ ಮಾಡಬೇಕಪ್ಪ ಅಂತ ಹೇಳಿದರೆ, ಬನ್ನಿ ಮರಕ್ಕೆ ಮುಕ್ ಪೂಜೆಯನ್ನು ಮಾಡ್ಕೊತಕ್ಕಂಥವ್ರು ಬುಧವಾರ ಸಂಜೆವರೆಗೂ ಕೂಡ ನೀವು ಒಂದು ನವಮಿ ತಿಥಿ ಇರೋದ್ರಿಂದ ಬುಧವಾರ ಸಂಜೆವರೆಗೂ ಕೂಡ ನೀವು ಆರಾಮಾಗಿ ಮಾಡ್ಕೋಬೋದು. ವಿಜಯದಶಮಿ ಅಂತ ಹೇಳಿದ್ರೇ ಹೆಸರಲ್ಲೇ ಇದೆ, ನಾವು ಏನೇ ಒಂದು ಸಂಕಲ್ಪನ ಮಾಡಿದ್ರೂ ಕೂಡ ಅದಕ್ಕೆ ಒಂದು ಗೆಲುವನ್ನು ಪಡ್ಕೋಬೋದು, ಒಂದು ಫಲವನ್ನು ಪಡ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ವಿಜಯದಶಮಿ ಮಹಾನವಮಿ ತುಂಬಾ ಪ್ರಾಶಸ್ತ್ಯವಾಗಿರ್ತಕ್ಕಂಥ ದಿನವಾಗಿದ್ದು, ನಾವು ಏನೇ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೂ ಕೂಡ ಈ ಒಂದು ದಿನಗಳಲ್ಲಿ ನಾವು ಮುಕ್ತಾಯ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು ಆಯುಧ ಪೂಜೆ ಬನ್ನಿ ಹಬ್ಬ ಅಂತ ಹೇಳಿದ್ರೆ ಬನ್ನಿ ಪೂಜೆನ ನೀವು ಯಾವಾಗ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಮಂಗಳವಾರ ನೀವು ಬನ್ನಿ ಪೂಜೆಯನ್ನು ಮಾಡ್ಕೊಂಡು ಬಂದಿರ್ತೀರ, ಬುಧವಾರ ಬೆಳಗ್ಗೆನೂ ಕೂಡ ಹೋಗ್ತೀರ, ಬುಧವಾರ ಬೆಳಗ್ಗೆನೂ ಕೂಡ ಪೂಜೆಯನ್ನು ಮಾಡಿಕೊಂಡು ಬನ್ನಿ ಪೂಜೆಗೆ ಏನು ಬಂದಿರತಕ್ಕಂಥ ಮುತ್ತೈದರಿಗೆ ಉಡಿಯನ್ನು ತುಂಬಬೇಕಾಗತ್ತೆ. ಹಾಗೆ ಬನ್ನಿ ಒಂದು ಮಹಾಕಾಳೇಶ್ವರಿಗೂ ಕೂಡ ನೀವು ಇದನ್ನು ಉಡಿಯನ್ನು ತುಂಬಬೇಕಾಗತ್ತೆ, ಮಡ್ಲಕ್ಕಿಯನ್ನು ಅರ್ಪಿಸ್ಬೇಕಾಗತ್ತೆ. ಬನ್ನಿ ಮರಕ್ಕೆ ನೀವು ಮಡ್ಲಕ್ಕಿಯನ್ನು ಅರ್ಪಿಸೋ ಶಮಿ ವೃಕ್ಷ ಅಂತ ಕೂಡ ಹೇಳ್ತೀವಿ, ಬನ್ನಿ ಮರ ಅಂತ ಕೂಡ ಹೇಳ್ತೀವಿ. ಆ ಒಂದು ಬನ್ನಿ ಮರಕ್ಕೂ ಕೂಡ ಮಡ್ಲಕ್ಕಿಯನ್ನು ನೀವು ಅವತ್ತೇ ಕೊಡಬೇಕಾಗತ್ತೆ. ಬುಧವಾರನೇ ಕೊಡಿ ಬನ್ನಿ ಮರಕ್ಕೆ ಮಡ್ಲಕ್ಕಿ ಎಲ್ಲನೂ ಕೂಡ. ಮಡ್ಲಕ್ಕಿ ಸಾಮಾನೆಲ್ಲನೂ ಕೊಟ್ಟು ಸೀರೆ ಬೇಕಿದ್ದರೂ ತೊಗೊಂಡೋಗ್ಬೋದು. ಸೀರೆ ಉಡಿಸ್ಬಿಟ್ಟು ಮಡ್ಲಕ್ಕಿ ಎಲ್ಲನೂ ತುಂಬಿ ಒಂದು ಬಳೆ, ಅರಿಶಿನ, ಕುಂಕುಮ, ಏನು ಪೂಜೆ ಸಾಮಾನು ಎಲ್ಲನೂ ಕೂಡ ಇರುತ್ತೆ. ಮಡ್ಲಕ್ಕಿ ಸಾಮಾನು, ಏನು ಮಾಡಿ ಇದು ಉಡಿ ಸಾಮಾನು ಎಲ್ಲ ಕೂಡ ತೊಗೊಂಡೋಗಿ ನೀವು ಬನ್ನಿ ಮರಕ್ಕೆ ಮಡ್ಲಕ್ಕಿಯನ್ನು ಕೊಟ್ಬಿಟ್ಟು ಸೀರೆ ಎಲ್ಲನೂ ಉಡಿಸಿ, ಸೀರೆ ಬೇಕಿದ್ದರೆ ನೀವು ಕೂಡ ಉಡ್ಕೋಬೋದು, ಇಲ್ಲ ಬಂದಿರತಕ್ಕಂಥ ಯಾರಾದರೂ ಮುತ್ತೈದರಿಗೆ ಕೂಡ ನೀವು ಕೊಡ್ಬೋದು. ಇದು ತುಂಬಾ ಒಳ್ಳೆಯದಾಗ್ತಕ್ಕಂಥದ್ದು. ಇಲ್ಲಾಂದರೆ ಬನ್ನಿ ಮರಕ್ಕೇ ನೀವು ಉಡಿಸಿ ಹಾಗೆ ಬರ್ತೀನಿ ಅಂದರೂ ಕೂಡ ಅದು ಕೂಡ ಒಳ್ಳೆಯ ಒಂದು ಪ್ರತಿಫಲವನ್ನು ಕೊಡುತ್ತೆ. ಹಾಗೆಯೇ ನೀವು ಬ ಅಲ್ಲಿ ಒಂದು ಐದು ಜನ ಮುತ್ತೈದೆಯರಿಗಾದರೂ, ಮುತ್ತೈದೆಯರು ಏನು ಪೂಜೆಗೆ ಅಂತ ಬಂದಿರ್ತಾರಲ್ಲ ಅವರಿಗಾದ್ರೂ ಕೂಡ ನೀವು ಉಡಿನ ತುಂಬಬೇಕಾಗತ್ತೆ. ನೀವು ಉಡಿ ತುಂಬಿದಾಗ ಮಾತ್ರ ನಿಮ್ಮ ಪೂಜೆ ಸಮಾಪ್ತಿಯಾಗುತ್ತದೆ. ಅಲ್ಲಿ ಬಂತಿರ್ತ ಬಂದಿರತಕ್ಕಂಥ ಮುತ್ತೈದೆಯರು ಒಂದು ಐದು ಜನ, ಒಂಬತ್ತು ಜನ, ಎಷ್ಟು ಜನ ಇರ್ತಾರೋ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀವು ಐದು ಜನಕ್ಕೆ ಒಂದು ಉಡಿನ ಅರಿಶಿನ ಕುಂಕುಮ ಕೊಟ್ಟು ಉಡಿಯನ್ನು ತುಂಬಬೇಕಾಗತ್ತೆ. ಇದು ಬನ್ನಿ ಮರದ ಪೂಜೆಯ ಮುಕ್ತಾಯವಾಗಿರುತ್ತೆ. ಹಾಗೆಯೇ ನೀವು ಮನೆಯಲ್ಲಿ ಘಟಸ್ಥಾಪನೆ ದೇವಿನ ಪೂಜೆ ಮಾಡ್ತಿರ್ತಕ್ಕಂಥವ್ರು ನೀವು ದೊಡ್ಡವ್ರನ್ನ ಕರೆದು ಉಡಿನ ತುಂಬಿದ್ರೂ ಕೂಡ ಒಂದು ಒಳ್ಳೆಯ ಪೂಜೆಯ ಪ್ರತಿಫಲವನ್ನು ಕಾಣ್ಬೋದು. ಇಲ್ಲಾಂದರೆ ಸಣ್ಣ ಮಕ್ಕಳು ಒಂದು ಐದರಿಂದ ಒಂಬತ್ತು ಮಕ್ಕಳನ್ನು ಕರೆದ್ಬಿಟ್ಟು ಅವ್ರಿಗಿಷ್ಟ ಆಗಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ಮಾಡಿಬಿಟ್ಟು, ಇಲ್ಲಾಂದರೆ ಅವರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ತಂದು ನೀವು ಅವರನ್ನು ಖುಷಿಯಿಂದ ನೀವು ಪೂಜೆನ ಮಾಡಿಬಿಟ್ಟು ಕಳಿಸಿದ್ದೇ ಆಗಿದ್ದಲ್ಲಿ ತುಂಬಾ ಒಳ್ಳೆಯ ಒಂದು ಪ್ರತಿಫಲವನ್ನು ನೀವು ಕಾಣ್ಬೋದು. ಇದು ಒಂದು ಪೂಜೆಯ ಒಂದು ಮುಕ್ತಾಯವನ್ನು ನೀವು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ತಿಳಿಸಿದ್ದೀನಿ. ಹಾಗೆಯೇ ಪೂಜೆಯನ್ನು ಮಾಡ್ತಕ್ಕಂಥವ್ರು ಬೆಳಗಿನ ಜಾವದಲ್ಲೇ ಮಾಡಬೇಕಾ ಅಥವಾ ಸಂಜೆ ಟೈಮಲ್ಲೂ ಕೂಡ ಮಾಡ್ಕೋಬೋದಾ ಅಂತ ಕೇಳ್ತಾ ಇದ್ರು ತುಂಬ ಜನ ಇರ್ತಾರೆ. ಸಂಜೆ ಕೂಡ ಈಗ ಬೆಳಗ್ಗೆ ಮಾಡೋಕ್ಕಾಗದೇ ಇರತಕ್ಕಂಥವ್ರು ಸಂಜೆ ಕೂಡ ಮಾಡ್ಬೋದು. ಸಂಜೆ ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದು. ಗೋಧೂಳಿ ಲಗ್ನದಲ್ಲಿ ಮಾಡ್ತಕ್ಕಂಥವ್ರಿಗೆ ಪೂಜೆಯ ಫಲ ಬೇಗನೆ ಸಿಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗೋಧೂಳಿ ಲಗ್ನ, ಬ್ರಾಹ್ಮಿ ಮುಹೂರ್ತ, ಬೆಳಗ್ಗೆ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು, ಸಂಜೆ ಆದರೆ ಗೋಧೂಳಿ ಲಗ್ನದಲ್ಲಿ ಮಾಡ್ಕೋಬೋದು. ಇದು ತುಂಬಾ ಒಳ್ಳೆಯದಾಗುತ್ತೆ, ತುಂಬ ಒಂದು ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದಾಗಿರುತ್ತೆ. ಮಕ್ಕಳುಗಳನ್ನೆಲ್ಲ ನೀವು ಸಂಜೆ ಕರೆದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಮುತ್ತೈದರೆಲ್ಲನೂ ಕೂಡ ಸಂಜೆ ಟೈಮಲ್ಲಿ ಮನೆಗೆ ಬಂದರೆ ಮಹಾಲಕ್ಷ್ಮಿಯರೇ ಮನೆಗೆ ಬಂದಷ್ಟು ಒಂದು ಪ್ರಾಶಸ್ತ್ಯವಾಗಿರ್ತಕ್ಕಂತಹ ಒಂದು ಟೈಮ್ ಆಗಿರುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಸಂಜೆ ಟೈಮಲ್ಲೇ ಪೂಜೆ ಮಾಡೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದಾಗಿದೆ. ಹಾಗಾಗಿ ಮನೆಯಲ್ಲಿ ನೀವು ಮಕ್ಕಳನ್ನಾದ ಆಗಿರ್ಬೋದು ಅಥವಾ ಮುತ್ತೈದರನ್ನಾಗಿರ್ಬೋದು ಸಂಜೆ ಟೈಮಲ್ಲೇ ಕರೆದು ಪೂಜೆನ ಮಾಡಿ ತುಂಬಾ ಒಳ್ಳೆಯ ಒಂದು ಪ್ರತಿಫಲವನ್ನು ಕಾಣ್ತೀರ. ಹಾಗೆ ನೀವು ಬನ್ನಿ ಮರಕ್ಕೆ ಪೂಜೆ ಮಾಡತಕ್ಕಂಥವ್ರು ಅಷ್ಟೇ, ಮಡ್ಲಕ್ಕಿ ಬೆಳಗ್ಗೆಲ್ಲ ಪೂಜೆ ಮಾಡ್ಕೊಂಬಂದಿರ್ತೀರ, ಸಂಜೆ ಟೈಮಲ್ಲೂ ಕೂಡ ಪೂಜೆ ಮಾಡೋರು, ಬನ್ನಿ ಮರಕ್ಕೆ ಪೂಜೆ ಮಾಡೋರು ತುಂಬ ಜನ ಇರ್ತಾರೆ. ಆ ಟೈಮಲ್ಲಿ ಹೋಗಿ ಬನ್ನಿ ಮರಕ್ಕೆ ಮಡ್ಲಕ್ಕಿ ಪೂಜೆ ಪ್ರಸಾದವನ್ನು ಕೂಡ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ವಿಶೇಷವಾಗಿರ್ತಕ್ಕಂಥ ಏನಾದರೂ ಪ್ರಸಾದ, ಗೋಧಿ ಪಾಯಸ, ಕಡಲೆಕಾಳು ಈ ಥರ ಏನಾದರೂ ಬನ್ನಿ ಮರಕ್ಕೆ ಅಂದರೆ ದೇವಿಗೆ ಇಷ್ಟ ಆಗಿರ್ತಕ್ಕಂಥ ಪ್ರಸಾದ, ಗೋಧಿಯಲ್ಲಿ ಮಾಡಿರ್ತಕ್ಕಂಥ ಪ್ರಸಾದ, ಕಡಲೆಬೇಳೆಯಲ್ಲಿ ಮಾಡಿರ್ತಕ್ಕಂಥ ಪ್ರಸಾದ ತುಂಬಾ ಪ್ರಶಸ್ತವಾಗಿರ್ತಕ್ಕಂಥದ್ದು. ಹಾಗಾಗಿ ನೀವು ಗೋಧಿ ಒಂದು ಪಾಯಸ ಇಲ್ಲಾಂತಂದರೆ ಕಡಲೆಬೇಳೆ ಪಾಯಸ ಈ ಥರ ಮಾಡ್ಕೊಂಡೋದ್ರೆ ಅದು ಬೇಗ ಒಂದು ಪ್ರತಿಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಬೆಲ್ಲ ಮತ್ತು ಕಡಲೆಬೇಳೆನ ಉಪಯೋಗಿಸಿ ಮಾಡ್ತಕ್ಕಂಥದ್ದು ಇದು ಒಂದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲ ಹೋಳಿಗೆಯನ್ನು ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಮಾಡಿ ಇರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಪ್ರಸಾದವನ್ನು ಹಂಚಿ ನೀವು ದೇವಿಗೂ ಕೂಡ ಅಂದರೆ ಬನ್ನಿ ಮರಕ್ಕೂ ಕೂಡ ಪ್ರಸಾದವನ್ನು ಒಂದು ಸ್ವಲ್ಪ ಬನ್ನಿಯನ್ನು ತೊಗೊಂಡು ಬಂದು ಮನೇಲಿಟ್ಟು ಪೂಜೆ ಮಾಡಿ. ಇದು ಬನ್ನಿನ ಪೂಜೆ ಮಾಡೋದು ಬನ್ನಿ ಪೂಜೆ ಅಂತ ಹೇಳಿ ಕರಿತೀವಿ. ಬನ್ನಿನ ವಿನಿಮಯ ಮಾಡ್ಕೊಳ್ಳೋದು ಅಂದರೆ ಒಬ್ರಿಗೊಬ್ರು ಕೊಟ್ಟು ತೊಗೊಳ್ಳೋದು, ಅದು ಬನ್ನಿ ಹಬ್ಬ ಅಂತ ಹೇಳಿ ಕರಿತೀವಿ. ಬನ್ನಿ ಮುಡಿಯೋದು ಅಂತ ಹೇಳ್ತೀವಿ. ಬನ್ನಿ ಮುಡಿಯೋದು ಅಂತ ಹೇಳಿದ್ರೆ ಒಬ್ರಿಗೊಬ್ರು ಕೊಟ್ಟು ನಿಮ್ಮ ಬಾಳು ಬನ್ನಿ ಬನ್ನಿ ಕೊಟ್ಟು ಬಂಗಾರವಾಗಲಿ ನಿಮ್ಮ ಬಾಳು ಅಂತ ಹೇಳ್ತೀವಿ. ಹಾಗಾಗಿ ಬನ್ನಿ ಬಂಗಾರವಾಗಲಿ ಅಂತೇಳಿ ನಾವು ಒಬ್ರಿಗೊಬ್ರು ವಿನಿಮಯ ಮಾಡ್ಕೊಳ್ತೀವಿ, ಅದು ಬನ್ನಿ ಮುಡಿಯೋದು ಅಂತ ಹೇಳ್ತೀವಿ. ನಾವು ಬನ್ನಿ ಪೂಜೆ ಮಾಡೋದು ಅಂತ ಹೇಳಿದ್ರೆ ನೀವು ಪೂಜೆನ ಮುಕ್ತಾಯ ಮಾಡೋ ದಿವಸ ಒಂದು ಸ್ವಲ್ಪ ಬನ್ನಿನ ತೊಗೊಂಡು ಬಂದು ಮನೇಲಿ ನೀವು ದೇವಿ ಕಳಶ ಕಳಶವನ್ನು ಏನು ಇಟ್ಟಿರ್ತೀರ ಅಲ್ಲಿ ಪೂಜೆ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆಯ ಒಂದು ಪ್ರತಿಫಲವನ್ನು ನೀವು ಕಾಣ್ತೀರ. ಇದು ಒಂದು ಪ್ರಮುಖವಾಗಿರ್ತಕ್ಕಂಥದ್ದು, ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು. ಪೂಜೆಯ ಸಂಕಲ್ಪವನ್ನು ನೀವು ಮಾಡ್ತಕ್ಕಂಥವ್ರು ಈ ಒಂದು ಇದನ್ನು ಮಾಡಲೇಬೇಕಾಗತ್ತೆ. ಬನ್ನಿಯನ್ನು ತೊಗೊಂಡು ಬಂದು ದೇವಿಯ ಕ ಒಂದು ಇದರ ಮೇಲೆ ಇಟ್ಟು ಪೂಜೆನ ಮಾಡಬೇಕಾಗತ್ತೆ. ಬನ್ನಿನ ಮುಡಿಯೋದು ಅಂತ ಹೇಳಿದ್ರೆ ವಿಜಯದಶಮಿ ದಿವಸ ನಾವು ಬನ್ನಿನ ಒಬ್ರಿಗೊಬ್ರು ಪರಸ್ಪರ ಒಬ್ರಿಗೊಬ್ರು ಕೊಟ್ಟು ತೊಗೊಳ್ಳೋದು ಮಾಡಿಕೊಂಡು ಆ ಬನ್ನಿ ಬಂಗಾರವಾಗಲಿ, ಬನ್ನಿ ಬಾಳು ಬಂಗಾರವಾಗಲಿ ಅಂತ ಹೇಳಿ ಕೊಟ್ಟು ನ ಒಂದು ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಅದು ವಿಜಯದಶಮಿಯಾಗಿರುತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.